ಯವ್ವ, ನಾ ಮಾಡ್ತಿದ್ದಿಲ್ಲ ಸಾರು, ಮತ್ತೆ ಬಂದು ಶೇಂಗಾ ಹೊಡೆದ್ ಬಿಟ್ಟು? ನಾ ಮಾಡ್ತೇನೆ ಹೋಗಿ. ಏನಾರ ಅಡಿಗೆ ಮಾಡೋದು ಅದಿದ್ರೆ ಅದು ಕಂಡಪಟ್ಟಿ ಕುಂತು ಹೊಡಿದು ಏಕ ಬೆನ್ನು ನೂಸತಿ. ನಾ ಮಾಡ್ತೀನಿ ಹೋಗ್ಯಾವ. ಅದನ್ನ ಇದನ್ನ ಎಲ್ಲ ನಿನಗ ಭಾಳ ಕತಿ ಕಮ್ಲವ. ಈಗ ಯಾಕೆ ಬಜ್ಜಿ ಮಾಡಿದಿ?
ಯವ್ವ, ಇವರು ಬಜ್ಜಿ ತಿನ್ನಂಗಾಕೈತಿ, ಬಜ್ಜಿ ಮಾಡು, ಇಲ್ಲದಂದ್ರ ನಾನು ಈಗ ಸಂತಿಗೆ ಹೊಂಟೇನಿ, ಅಲ್ಲೇ ಕಟ್ಟಿಸ್ಕೊಂಬರ್ತೇನೆ ನೋಡಂತಂದ್ರ ಇನ್ನೇನು ಹೊರಗಿಂದ ಮತ್ತೆ ಕಟ್ಟಿಸ್ಕೊಂಬರ್ತಾರ ಸುಳ, ಬ್ಯಾಡ ತಡ್ರಿ ಹಂಗಾರ ಮನ್ಯಾಗ ಮಾಡ್ತೀನಿ ಅಂತೇಳಿ. ಇವತ್ತು ಶನಿವಾರ ಒಪ್ಪತ್ತಲ್ರಿ ಅತ್ಯಾರ, ಹಾಗಾಗಿ ಮತ್ತು ಮಧ್ಯಾಹ್ನ ಇನ್ನೂ ಒಮ್ಮೆ ಸಂಜೆ ಕಡೆಗೆ ಮತ್ತು ಅವರು ಇಷ್ಟರು ಒಪ್ಪತ್ತದಾರ್ರಿ. ಪಾರ್ವತಿ ಇವರು ಗಿರ್ಜಾವ ಅದೆಲ್ಲರೂ ಒಪ್ಪತ್ತದಾರಂತ್ರಿ ಅತ್ಯಾರ. ಅದಕ್ಕೆ ನಮಗೋಸ ಅವ್ರಿಗೋ ಸಾಕತ್ ಬಿಡು ಮಧ್ಯಾಹ್ನಕ್ಕೆ ಅಂತ ಹೇಳಿ ಈಗ ಹೆಂಗೂ ಮತ್ತು ಟೈಮ ಆತ್ರಿ ಅತ್ಯಾರ, ಒಂದು 12:45 ಆಗೈತಾ ರೀ. ಅದಕ್ಕೆ ಬಿಸಿ ಬಜ್ಜಿಯಾರ ಮಾಡಿದ್ರ ಆತಂತೆ ಅವ್ರಿಗೆ ಬಜ್ಜಿ ಮಾಡಿಕೊಟ್ಟೆ. ಅವರು ತಿಂದು ಏನು ಕೆಲಸ ಐತೆ ಅಂತಂದು ಹೋದ್ರಿ ಅತ್ಯಾರ. ಅದಕ್ಕೆ ಅವ್ರಿಗೋಸ್ ಮಾಡೇನ್ರಿ, ನೀವು ತಿನ್ರಿ ಅತ್ಯಾರ, ಬಿಸಿ ಅದಾವು. ನಾನು ಮತ್ತು ನೀವು ಒಪ್ಪತ್ತಿರಂಗಿಲ್ಲಲ್ರಿ ಅದೇ ಮತ್ತು ಲಕ್ಷ್ಮಿನೂ ಒಪ್ಪತ್ತು, ಅದು ಸಣ್ಣ ಹುಡುಗಿ ಕೆಲ ಒಪ್ಪತ್ತು ಮಾಡಂಗಿಲ್ಲ ಏನಿಲ್ಲ. ಇಬ್ಬರು ಕೊಟ್ಟು ಅನ್ನ ಸಾರು ಬಿಸಿ ಅದು ಮಾಡಿಟ್ಟು ಹೋದ್ರ ಆತಂತೇಳಿ ನಿಮಗೆ ಲಕ್ಷ್ಮಿಗೆ ಅನ್ನ ಸಾರು ಮಾಡಕ್ಕಂತ ಬಂದಿರಿ ಅತ್ಯಾರ. ಉಳಿದ್ರ ರಾತ್ರಿ ಬರ್ತೈತ್ರಿ, ಬ್ಯಾಡಿ ಹಾಕಿ ಮುಂದಾಗ ಮಾಡೇನ್ರಿ ಅತ್ಯಾರ. ನೀವು ತಿನ್ರಿ ಬಿಸಿ ಅವು, ನಾನು ಅವ್ರಿಗೂ ಗಿರ್ಜಾವರಿಗೆ ಅದು ಓದ್ ಕೊಡ್ತೇನೆ ರೀ ಅತ್ಯಾರ ಬಜ್ಜಿನ.
ಅವ್ವ, ಬಜ್ಜಿ ಅಷ್ಟೇ ಏನು ಕೊಡ್ತಿ? ಇವು ಬೆಳ್ಳುಳ್ಳಿ ಚುಮ್ಮರಿ ಅದಾವಲ್ಲ, ಬೆಳ್ಳುಳ್ಳಿ ಚುಮ್ಮರಿ ಬಜ್ಜಿ ಅದು ಇಟ್ಟು ಕೊಡೋ, ತಿಂತಾರ, ಹೊಟ್ಟೆ ತುಂಬಂಗಿಲ್ಲ ಅದು. ಚಾ ಮಾಡ್ಕೊಂಡು ಹೋಗೋದು ಥರ್ಮಸಿಗೆ ಹಾಕೊಂಡು, ಇಲ್ಲ ತಂದ್ರೆ ನೀವು ತಿನ್ನೋದಾತಂದ್ರೆ ಹೇಳ, ನಾ ಚಾ ಮಾಡ್ಕೊಡ್ತೇನೆ.
ಯಾರ್ರಿ ಅತ್ಯಾರ, ಚಾ ಮಾಡ್ಕೊಂಡು ಇದಕ್ಕೆ ಹಾಕೊಂಡು ಹೋಗ್ಕಿಂತೋರಿ, ಇದು ಸ್ಟೀಲಿನ ಥರ್ಮಸ್ ಐತಲ್ರಿ ಅತ್ಯಾರ, ಅದ್ರಾಗ ಹಾಕೊಂಡು ಹೋಗ್ಕಿನ ರೀ. ನೀವು ಲಕ್ಷ್ಮಿಗೆ ಹಾಕೊಟ್ಟು ನೀವು ತಿಂದ್ಬಿಡ್ರಿ ಅತ್ಯಾರ. ಅದ ಇದು ಸಾರು ಕುದೀತಂದ್ರೆ ಒಟ್ಟು ಆರಸ್ರಿ ಅತ್ಯಾರ, ನಾ ಹೋಗ್ಕಿನ್ರಿ ಹಂಗಾರ.
ಹ್ಞೂ ಆತು ಹೋಗು, ಅವ್ರಿಗೆ ಹಾಕೊಡು. ಮತ್ತೆ ಆರಿದ್ರೆ ಬೇಷ್ ಆಗುದಿಲ್ಲ ಅವು. ತಿಂದು ಚಾ ಕುಡಿದು ಆಮೇಲೆ ಶೇಂಗಾ ಹೊಡ್ಕೊಂತ ಕುಂದ್ರಿರಂತ.
ಹ್ಞೂ ರೀ ಅತ್ಯಾರ. ಅತ್ಯಾರ ಮನ್ಯಾಗ ಇಷ್ಟು ತೆಗ್ದೆ ನೋಡ್ರಿ ನೀವು, ನಿಮ್ಗೆ ಸಾಕನ್ರಿ ಬಜ್ಜಿ, ನಿಮಗೆ ಲಕ್ಷ್ಮಿಗೆ ಅಷ್ಟೇ, ನಾನು ನೀಲ ಅಲ್ಲೇ ತಿಂತೇವ್ರಿ ಅತ್ಯಾರ. ಅನ್ನಾರು ತಿಂದಾರ ಇವರು ತಿಂದಾರ ಅತ್ಯಾರ, ನೀವು ಲಕ್ಷ್ಮಿ ಅಷ್ಟೇ ರೀ.
ಯವ್ವ, ನಾನು ಬಜ್ಜಿ ಒಲೆಯವ, ನನಗೂ ಏಕ ಕೆಮ್ಸಾಕತ್ತತಿ. ಆಡ ಬಜ್ಜಿ ತಿಂದು ಚಾ ಕುಡಿತೀನಿ ನಾನು. ಲಕ್ಷ್ಮಿ ತಿನ್ವಲ್ಲಕ್ಕ ಯವ್ವ, ನನಗೆ ಏಕ ಕೆಮ್ಸಾಕತ್ತ ಬಿಟ್ಟತ್ ಕಮ್ದವ. ಬಾಯಿ ರುಚಿ ತಿನ್ನಿ ಅಂದ್ರೆ ಎಲ್ಲಿದು ಮತ್ತೆ ನಿಮಗೆ ತ್ರಾಸ ಕೊಟ್ಟಂಗ, ಮತ್ತು ದವಾಖಾನೆ ಕರ್ಕೊಂಡು ಹೋಗ, ಗುಳಿಗೆ ತಂಬ ಎಲ್ಲಿದು. ಯಾಡ ತಿಂತೇನೋ ನಾನು. ಇನ್ನೊಫ್ ಬೇಕಂದ್ರೆ ಅದ್ರಾಗ ಹಾಕೊಂಡು ಹೋಗಿ ಬಜ್ಜಿನ, ಮಂದಿ ಭಾಳ ಹಾಕಿರಿ ನೀವು.
ಇಲ್ಲ ಆಡ್ರಿ ಅತ್ಯಾರ, ಅಷ್ಟು ತಿನ್ರಿ, ಮತ್ತು ನಿಮಗೆ ಆಕಿಗೆ ಲಕ್ಷ್ಮಿ ಸಾಲುದಿಲ್ಲ, ಇಷ್ಟು ಸಾಕು ಆಡ್ರಿ ಅತ್ಯಾರ. ಚುಮಾರಿನ ಹಾಕಿ ಕೊಡು ಅಂತೀರಿ, ಚುಮಾರಿ ಬಜ್ಜಿ ಹಾಕಿ ಕೊಡ್ತೇವಿ.
ಹಂಗೆ ಮಾಡ್ತೇವ. ಚಾ ಕಾಸ್ಕೊಂಡತ್ತ ಹೋಗ್ಬಿಡು, ಸಾರಿಂದ ಇಳುವು, ನಾ ಹಿಂದಗಡೆ ಕುಸ್ತೀನಿ ಅದನ್ನ.
ಹಂಗೆ ಮಾಡ್ಲ್ಯಾರ ಅತ್ಯಾರ? ಹ್ಞೂ ರೀ, ಆತು ತೋರಿ ಹಂಗಾರ. ನೀವು ಈಗ ತಿನ್ನಾಕ ಒಲ್ಲೆ ಅಂದ್ರೆ ತಮ್ಮುಚ್ಚ ಇಟ್ಕೊಂಡ್ಬಿಡ್ರಿ ಅತ್ಯಾರ, ಹಿಂದಗಡೆ ತಿನ್ನಿರಂತ್ರಿ ಬಜ್ಜಿನ. ಚಾ ಹಾಕತ್ತಲ್ರಿ ಅವಾಗ, ತಿನ್ಕೋತ ಚಾ ಕುಡೀರಂತ ರುಚಿ ಆತೈತಿ.
ಲಕ್ಷ್ಮಿ.
ಇಷ್ಟೊತ್ತನ ಏನೋ ಓದೋದೈತೆ ಅಂತ ಹೇಳಿ ಕುಂತಿದ್ಲು ರೀ. ಬೈದ್ ಕಶೇನ್ರಿ, ಜಳಕ ಮಾಡಿ ಹೋಗು, ಶನಿವಾರ ಐತಿ, ಮತ್ತು ಜಳಕ ಮಾಡ್ಕೊಂಡ್ರಿ ಅಥವಾ ಹೋಗು, ಶನಿವಾರ ಐತಿ ಅಂತಂದ್ಯಾ ರೀ. ಜಳಕಕ್ಕೆ ಹೋಗ್ಯಾಡ್ರಿ ಅತ್ಯಾರ. ಆಕಿ ಬಂದ್ಲಂದ್ರ ಆಕಿ ತಿಂತಾಳ್ರಿ, ನೀವು ಚಾ ಕುಡ್ಕೋತ ತಿಂದ್ಬಿಡ್ರಿ ಅತ್ಯಾರ, ತಮ್ಮುಚ್ಚ ಇಟ್ಕೊಂಡ್ಬಿಡ್ರಿ ಅತ್ಯಾರ.
ಏ ಬಾಯಿ ಮುಚ್ಚಿಡ್ತೇನೆ ತಡಿವ, ನನಗೂ ದ್ಯಾಸ ಆಗುದಿಲ್ಲ ಆಕಿ ತಿನ್ವಲ್ಲಕ್ ಬಂದ್ಲ ಅಂದ್ರೆ.
ನಾನು ಮಧ್ಯಾಹ್ನ ನಾನು ನೀಲ ಏನು ಅನ್ಕೊಂಡ್ರಿ ಅತ್ಯಾರ, ಒಪ್ಪತ್ತದರ ಹೆಂಗೂ ಹೊಸ ಬಿಸಿ ಅವಲಕ್ಕಿ ಚಾ ಮಾಡಿದ್ರ ಆತ್ ಬಿಡ ಅಂತ ಮಾಡಿದ್ನ್ಯಾ ರೀ. ಮತ್ತು ಇವ್ರು ಹಿಂಗೆ ಅನ್ನಕತ್ತಿರಿ. ಮತ್ತು ಅವರು ಗಿರ್ಜಾಕರದು ಶೇಂಗಾದ ಹೊಡ್ಯಾಕ ಬಂದಾರ, ಮತ್ತು ಇಷ್ಟ್ರಿಗೆ ಬಜ್ಜಿ ತಮ್ಮಂದ್ ಬಿಡ್ಲೇನ ಅಂತಂದ್ರ ರೀ. ಮತ್ತು ಮನ್ಯಾಗ ನಿಮ್ಗೆ ದವತೆಕ ದಿನ ಮಾಡಾಕ ಮತ್ತು ಅವರು ಒಪ್ಪತ್ತದಾರಂತೀರಿ, ಏನು ಅವಲಕ್ಕಿ ತಿಂದ ತಿಂದಿರ್ತಾರ, ಮತ್ತು ತೊಂಬರ್ಲಿನ ಅಂದ್ರ ರೀ. ಸುಮ್ಮನೆ ಬೇಡ, ಮನ್ಯಾಗ ಮಾಡಿದ್ರೆ ಈಡಾಕೋ ಬಿಡ್ರಿ, ನಮ್ಮ ಮನ್ಯಾಗ ಅವ್ರಿಗೆ ನಮ್ಗೆ ಕುಡೆ ಮಾಡ್ತೀನಿ ಅಂತ ಹೇಳಿ ಮತ್ತು ಬಜ್ಜಿ ಮಾಡಿದ್ನಿ ರೀ ಅತ್ಯಾರ.
ಏ ಸತ್ ಬಿಡವ, ಈಡಾಕ ಮನ್ಯಾಗ ಮಾಡಿದ್ರೆ ಹೊರಗಿನ ತಂದಿದ್ದು ಈಡಾಗುದಿಲ್ಲ. ಎರಡೆರಡು ತಿಂದ್ರೆ ತಿಂದಂಗಲ್ಲ, ಮತ್ತು ತಿಂದಂಗ ಅನ್ಸುದಿಲ್ಲ. ಬೇಷ್ ಆತ್ ಬಿಡು ಮನ್ಯಾಗ ಮಾಡಿದ್ದು.
ತಬಳಿ ಹಿಟ್ಟು ಐತನ ಆತವ. ಮತ್ತಿನ್ನ ಪಂಚಮಿಗೆ ಅದು ಹಾಕಿಸ್ಬೇಕು ಯವ್ವ, ಬೇಸನ್ ಉಂಡೆ ಅದು ಮಾಡ್ಬೇಕು. ಬ್ಯಾಳಿ ಇದನ್ನ ಒಟ್ಟು ಹೊರಪಿತ್ತಂದ್ರೆ ಇದನ್ನ ಮಾಡ್ಬೇಕು. ಕಡ್ಲಿ ಹೊಸ ನೀರಾಗ ಹಾಕಿ ಈಗ ಹೊರಪ ಬೀಳೋದಿಲ್ಲ ಕಮಲವ. ಈಗ ಹಳೆ ಹೂ ಕಡ್ಲಿ ಇದ್ರ ಅದನ್ನ ಹಿಟ್ಟು ಹಾಕಿಸ್ಬಿಡುದಂತ. ಈ ಬಿಸಿಲು ಬಿತ್ತಂದ್ರೆ ಮತ್ತೆ ಬ್ಯಾಳಿ ಹೊಡ್ಕೊಳಕ್ ಬರ್ತದೆ ಕಡ್ಲಿ ಬೆಳಿನ.
ರೀ ಅತ್ಯಾರ, ಈಗೆಲ್ಲ ಬಿಸಿಲು ಬರ್ಬೇಕ್ರಿ, ಏಕಮಗ್ರ ಹಾಕೊಂಡು ಕುಂತತಿ. ಈಗ ಇದ್ ಬ್ಯಾಳಿನ ಹೊಸ ಮನೆಗೆ ತಕೊಂಡು ಹಿಟ್ಟು ಹಾಕೋಸನ ರೀ ಅತ್ಯಾರ. ಹಸೆ ಬ್ಯಾಳಿ ಹಿಟ್ಟು ಮತ್ತೆ ಒಡ್ಕೊಳಕ್ ಬರ್ತೈತ್ರಿ. ಏನು ಮನ್ಯಾಗ ಬಿಸು ಕಲ್ಲದಾವು, ಬೇಕಾದಂಗೆ ನಾವ ಒಡ್ಕೊಳಕ್ ಬರ್ತೈತ್ರಿ ಅತ್ಯಾರೆ. ರಗಡ್ ಅದಾವ್ರಿ, ಮತ್ತು ಬ್ಯಾಸಿಗ್ಯಾಗ ಒಡದಿಟ್ಟೇವಲ್ರಿ ಅತ್ಯಾರ, ರಗಡ್ ಹಾಕವ್ರಿ. ಇನ್ನೂ 6 ತಿಂಗಳು ಚಿಂತಿಲ್ರಿ ನಮಗೇನು ಬ್ಯಾಳಿದು.
ಅಯ್ಯ ಹೌದು ನೋಡ್ವಾ ಕಮಲವ, ನಂಗೆ ದ್ಯಾಸ ಇಲ್ಲ. ಬೇಷಾತ್ ಬಿಡು. ನೀ ಆಗ ಹೊಸ ನೀರಾಗ ಹಾಕಿ ಬ್ಯಾಳಿ ಕೊಡಿನ್ರಿ ಅಂತಂದು ಬೇಷಾತು. ನಾನು ಇರ್ಲಿ ತಡೆಯವ ಒಡಿನಂತಂದೆ. ಈಗ ನೋಡಿ ಮಗ್ರ ಏಕ್ ಹಾಕೊಂಡ ಕುಂತ್ಬಿಟ್ಟೈತಿ. ಇನ್ನೇನು ಹೊರಪನ ಆಗಂಗಿಲ್ಲ, ಬಿಸಿಲು ಬೀಳಂಗಿಲ್ಲ. ಅವು ಚೊಕ್ಕ ಬಿಸಿಲು ಇರ್ಬೇಕು ಅಂದ್ರೆ ಕಡ್ಲಿ ಒಣಗಿದ್ರ ಬ್ಯಾಳ ಚಲೋ ಬೀಳ್ತಾವು. ಇಲ್ಲ ಕಡಲ್ ಕಡಲ್ ಅಂತೇಳಿ ಬೇಷ್ ಆಗುದಿಲ್ಲ ಅವು ಹಸಿ ಕಸಕ್ಕೆ. ಬೇಷಾತ್ ಬಿಡು, ಒಯ್ ಒಂದು ಚಾ ಸೋಸ್ಕೊಂಡು.
ಹ್ಞೂ ರೀ ಅತ್ಯಾರ, ನಿಮಗೂ ಹಾಕಿ ಕೊಡ್ತೇನೆ ತಡ್ರಿ. ನಾ ಗುಂಡಿನ ಒಯ್ದು ಬಿಡ್ತೇನೆ ತಡ್ರಿ ಅತ್ಯಾರ. ಅಲ್ಲೇ ಅವರು ಇದು ಕುಡ್ಕೋತನ ಇದನ್ನ ತಿನ್ಕೊಂತನ ಚಹಾ ಅದು ಕುಡಿತಾರ್ರಿ. ಇದನ್ನ ಒಯ್ತೀನಿ, ನಿಮ್ಗೆ ಅಷ್ಟು ಸೋಸ್ ಕೊಟ್ಟು ಒಯ್ಲ್ಯಾರಿ ಅತ್ಯಾರ ಇದನ್ನ.
ಹಂಗೆ ಮಾಡ್ತೇವ, ಒಯ್ದು ಬಿಡು ಹಂಗಾರೆ. ಇದನ್ನ ನಂಗೆ ಒಂದು ಕಪ್ ಚಾ ಹಾಕಿ ಕುಡಿಲೆ, ಹಾಕಿಟ್ಟಂದು ಒಯ್. ಇನ್ನೂ ಒಟ್ಟು ಕುಡಿಬೇಕಿಲ್ಲ ಬಿಸಿ ಚಾನ ಕಮಲವ?
ಬ್ಯಾಡ್ರಿ ಅತ್ಯಾರ, ಅಲ್ಲೇ ಕುಡಿತೀನಿ ತೋರಿ ಅವ್ರ ಜೊತಿನ. ಇದನ್ನ ಬಜ್ಜಿ ಒಯ್ತು ಅತ್ಯಾರ. ಇದನ್ನ ಸಾರಿಂದ ಒಟ್ಟಿ ಇನ್ನೊಟ್ಟು ಕುದಿಯಾಕ ಇಡ್ತೇನೆ ರೀ. ಅದ ಕುದಿಲ್ರಿ, ಚಹಾ ಸಂಬಂಧ ಹಂಗೆ ಇಡ್ಬಿಟ್ಟು ನಾನು. ಒಟ್ಟು ಕುದಿಸಿ ಬಾಯಿ ಮುಚ್ಚಿ ಹೋರಿ ಅತ್ಯಾರ. ಅನ್ನ ಅದೆಲ್ಲ ಮಾಡಿಟ್ಟೇನ್ರಿ ಅತ್ಯಾರ. ತಗ ಗೂನ್ಯಾಗ ಇಟ್ಟೇನು ನೋಡ್ರಿ, ಎಲ್ಲ ಅಡಿಗೆ ಎಲ್ಲ ಮಾಡಿ ಗೂನೆಲ್ಲ ಒರೆಸಿ ಬಾಯಿ ಮುಚ್ಚಿಟ್ಟೇನ್ರಿ. ಇದನ್ನ ಮಾಡ್ರಿ ಅತ್ಯಾರ, ನೀವು ಊಟ ಮಾಡ್ರಿ ಮಧ್ಯಾಹ್ನ. ನಾವು ಇದನ್ನ ತಿಂದ್ರೆ ಮುಗಿತ್ರಿ, ಇನ್ನು ನಮಗೇನು ಊಟ ಕರಿಬೇಡ್ರಿ ಅತ್ಯಾರ. ನೀವು ಊಟ ಮಾಡ್ರಿ ಲಕ್ಷ್ಮಿ ಕರ್ಕೊಂಡು.
ಹ್ಞೂ ಆತು, ಹೆಂಗು ಮತ್ತೆ ಶನಿವಾರ ಒಪ್ಪತ್ತು ರಾತ್ರಿ ಎಂಟು ಬಿಸಿದ್ ಮಾಡಕ್ಕೆ ಬರ್ತೈತೆ ತಗೋ ಹಂಗಾರೆ.
ಹ್ಞೂ ರೀ ಅತ್ಯಾರ. ಅತ್ಯಾರ, ನಾನು ಹೊಕ್ಕಿ ನೋಡ್ರಿ ಹಂಗಾರ, ಅವ್ರಿಗೆ ಹಾಕಿ ಕೊಡ್ತೇನೆ ರೀ. 1 ಗಂಟೆ ಆಯ್ತು ಟೈಮ್. ಮತ್ತು ತಿಂದು ಮತ್ತು ಶೇಂಗಾ ಇದು ಶೇಂಗಾ ತೋಡ್ಯಾಕ ಹೊತ್ತ ಆಕತಿ, ಮತ್ತು ಇನ್ನು ಅರ್ಧ ತಾಸು ಮ್ಯಾಗ ಹೋಕತಿ. ಹೊಕ್ಕಿನ ತೋರಿ ಅತ್ಯಾರ.
ಒಂದೊಂದು ಒಯ್ವ ಸುಡು ಚಾ, ಮತ್ತು ಕಾಲ್ ಮ್ಯಾಗ ಚಲ್ಕೊಂಡು ಒಂದೊಂದು ಇಟ್ಟು ಬಾ ಹೋಗಿಲ್ಲ ಕಟ್ಟಿ ಮ್ಯಾಗ ಇಡು ಒಯ್ ಅಂತೆಲ್ಲ ನೀಲ ನರಕರಿ ಒಯ್ತ ಆತಗ.
ಹ್ಞೂ ರೀ ಅತ್ಯಾರ. ಅತ್ಯಾರ, ನೀವು ಬಜ್ಜಿ ತಿನ್ರಿ, ಮತ್ತು ದ್ಯಾಸ ಹಾರ್ಬೇಡ್ರಿ, ಆರಿದ್ರ ಕುತ್ತಿಗೆ ಬೀಳ್ತಾವ ಅವು.
ಹ್ಞೂ ಇಲ್ಲ ಅವ ಲಕ್ಷ್ಮೀ ಜಳಕ ಆದಂಗ ಆತು, ನಾವಿಬ್ರು ತಿಂತೇವೆ, ನೀವು ತಿನ್ರಿ ಹಂಗಾರೆಲ್ಲ ಬಿಸಿಯವು.
ಹ್ಞೂ ರೀ ಅತ್ಯಾರ.
ನೀರು ಅದಾವನವ ಲಕ್ಷ್ಮೀ ಕೈ ಕೊಟ್ಟು ಕಳಿಸ್ಲಿ?
ತುಂಬಿಟ್ಟೆ ತಾಡ್ರಿ ಅತ್ಯಾರ, ಕೊಡ ಐತ್ರಿ ಅಲ್ಲಿ ಚರಿಗೆ ಅದು ಇಟ್ಟೆ ತಾಳ.
ಹ್ಞೂ ಆತ ಹಂಗಾರೆ. ಯಾವ ಲಕ್ಷ್ಮಿ ಬಾಯ್ಲೆ ಬಂದೆಮ್ಮ, ದೇವ್ರ ನಮಸ್ಕಾರ ಮಾಡಕತ್ತೇನೆ ಬಂದೆ. ಏನಮ್ಮ ಈತ ಬಾರವ ಇಲ್ಲಿ. ಏನ್ ಬೇ ತಗೋರ್ವ, ನಿಮ್ಮವ್ವ ನನಗೆ ನಿನಗೆ ಬಜ್ಜಿ ಹಾಕಿಟ್ಟೋಗಳ ತಿನ್ನುನಂತ, ಅವರು ಅಲ್ಲೇ ತಿಂತಾರಂತ. ಶೇಂಗಾ ಹೊಡ್ಯಾಕತ್ತಾರಲ್ಲ ಗಿರ್ಜಾಕರದ ತಿಂತಾರಂತ. ನಿಮ್ಮಪ್ಪ ಏನ ಕೇಳಿದ್ನಂತವ ಮಾಡ್ಕೊಡ ಅಂತ ಹೇಳಿ ಮಾಡಿದ್ಲಂತ, ತಿನ್ನು ಮಾರ್ತವ ಇವು. ಈ ಬಜ್ಜಿ ಮಸ್ತ್ ವಾಸನೆ ಬರತ್ತ ಬಾರಿ ಬಾರಿಗೆ ತಡಿಬೆ ತಿಂತೇನೆ. ಮತ್ತೆ ತಿನ್ಬೆ ನೀನು? ಹ್ಞೂ ತಿಂತೇನೆ ನಾನು. ಅಮ್ಮ ನಿನಗೆ ಬೇರೆ ತಾಟ್ನೆ ಹಾಕಿ ಕೊಡ್ಲೇನು ಬೇ, ಅದ್ರಾಗ ತಿಂತೀಯ? ಏ ಬೇಡವಾ, ನನಗೆ ಎರಡ ಸಾಕು ಲಕ್ಷ್ಮಿ, ಏಕ ಕೆಮ್ಸಾಕತ್ಬಿಟ್ಟತೇವ ನನಗೆ. ನಂಗೆ ಒಂದೇ ಎರಡು ತಿಂತೇನೆ ಅಷ್ಟೇ, ನೀನ ತಿನ್ನ, ಉಳಿದಿದ್ದು ಮುಚ್ಚಿಡು, ಸಂಜೆ ನೀನ ತಿನ್ನಿ ಅಂತ. ಮಸ್ತಾಗ್ಯಾವ ಬೇ ನಮ್ಮ ಬಾರಿಗೆ ನೋಡಿ ಮತ್ತೆ ತಿನ್ಬೆ, ಕುರು ಕುರು ಮಸ್ತಾಗ್ಯಾವ ನೋಡು. ಅಯ್ಯ ನಿಮ್ಮವ್ವ ಒಳ್ಳೆ ಚಲೋ ಮಾಡ್ತಾವ ಬಜ್ಜಿ, ಅದು ಮಿರ್ಚಿ ಗನ ಚಲೋ ಮಾಡ್ತಾ ಆಕಿ. ಒಬ್ಬ ಅದು ಬಡದೊಡಿ ತಾಲಿಪಟ್ಟಿ ಇಂಥವನ್ನ ಚಲೋ ಮಾಡ್ತಾ, ಎಲ್ಲ ಅಡುಗೆನೂ ಚಲೋ ಮಾಡ್ತಾ ನಿಮ್ಮವ್ವ. ಹ್ಞೂ ಬೇ ತಿನ್ನೆ ಮಾರ್ತಾವ. ಹ್ಞೂ.
ಗಿರ್ಜವ, ಅವ್ ಶೇಂಗಾನ ಹಿಂದಕ್ಕೆ ಸರಿಸಿ ಬಿಡೇವ, ತಿನ್ನಕ್ಕೆ ಗಾವ್ ಆಗುದಿಲ್ಲ. ಆಮೇಲೆ ಹಿಂದಗಡೆ ಈತಾಗ ಸರ್ಸ್ಕೊಂಡು ಹೊಡ್ಯಾಕ ಬರ್ತೈತಿ.
ಹ್ಞೂ ಕಮಲಕ್ಕ, ತಡಿ ಸರಸ್ತೀನಿ ಹಂಗಾರೆ. ಬಜ್ಜಿ ಮಾಡಿದ್ದೇನಕ್ಕ ಮತ್ತೆ ಕರಿಬೇಕಿಲ್ಲಕ್ಕ, ಬಂದ್ ಮಾಡ್ತಿದ್ದೆ.
ಯವ್ವ, ನಾನು ಅತ್ತೆಯರಿಗೆ ಲಕ್ಷ್ಮಿಗೆ ಅನ್ನ ಸಾರ ಮಾಡಿ ಇಟ್ಟು ಬಂದ್ರತಂತ ಹೋದಂತಕ್ಕೆ ನಿಮ್ಮವ ಬಜ್ಜಿ ತಿನ್ನಂಗಾಗೈತಿ, ಮನೆ ಮಾಡ್ಲಿಕ್ಕನ್ ಹೊರ ತಂಬರ್ತೇನೆ ನೋಡು ಅಂತಂದ್ರೆ, ಇನ್ನೇನು ಹೊರಗೆ ಬ್ಯಾ ಬಿಡು ಎಲ್ಲಿದು ಸುಮ್ಮನೆ ಅಂತಂದು, ಅದಕ್ಕೆ ಬಡ ಬಡ ಮನೆ ಮಾಡಿದ್ರೆ ಎಲ್ಲರೂ ತಿನ್ನಂಗೆ ಆಗತ್ತಂತ ಹೇಳಿ ಏನಿಲ್ಲ, ಅದಕ್ಕೆ ನಮಗೆ ಅವ್ರಿಗೆ ಕುಡೆ ಮಾಡಿದ್ ನೋಡುವ.
ಪುರ್ಸತ್ ಇರಂಗಿಲ್ಲ ಬಿಡು ಕಮಲಕ್ಕರಿಗೆ ಮನ್ಯಾಗ ಅಂಕಾರ.
ಹ್ಞೂ ಯವ್ವ, ಹಂಗೆ ಬಿಡ ಹೆಣ್ಮಕ್ಳದ್ದು ಹೊರೆ. ಮನ್ಯಾಗ ಏನಾರ ಹೊರೆ ಇರ್ಲಿಕ್ಕಂದ್ರೆ ನಾ ಹುಡ್ಕೊಂಡು ಏನಾರ ಅರ್ಬಿ ಮಾಡ್ಸೋದು, ಮತ್ತೆ ಏನಾರ ಹೊಸ ಅರ್ಬಿ ಏನಾರ ಮುದ್ದೆ ಆಗಿದ್ರೆ ಇಸ್ತ್ರಿ ತಿಕ್ಕೋದು, ಏನು ಕಾಣೆ ಸ್ವಚ್ಛ ಮಾಡೋದು, ಒರೆಸೋದು, ಜಾಡ ಹೊಡಿದು, ಎಲ್ಲಿ ಹೆಣ್ಮಕ್ಳಿಗೆ ಕೆಲಸ ಖಾಲಿ ಇರ್ತೈತಿ? ಮತ್ತೆ ಏನು ಎಲ್ಲ ಸ್ವಚ್ಛ ಮಾಡ್ಯಾವ ಅಂದಾಗ ಏನಾರ ಕಾಳು ಕಡಿ ಹಸನ್ ಮಾಡೋದಿರ್ತೈತಿ, ಎಲ್ಲಿ ಖಾಲಿ ಇರ್ಬೇಕು ಬಿಡಯವ್ವ. ನೀಲ, ಚುಮ್ಮರಿ ತೊಂಬರೋದು ಹಂಗೆ ಮರ್ತ ಬಿಟ್ಟು ನೋಡುವ ನಾನು. ಇವು ಆತಾಗ ಪ್ಲೇಟ್ ತೊಂಬ, ಅಷ್ಟ್ರಿಗೂ ತಿನ್ನಾಕ ಚುಮ್ಮರಿ ಹಾಕಿ ಬಜ್ಜಿ ಹಾಕಿ ಕೊಡೋಣಂತ. ಯವ್ವ ಕಮಲಕ್ಕ, ಮತ್ತೇನು ತಾಟ್ ಮುನ್ಗಿಸ್ತೀರಿ ಅವನ್ನ ಹುಳ ತಿಕ್ಕಾಕ ಮೂಲ ಹಾಳೆ ಹಾಕಿ ಹಾಕ್ಯವ, ಪೇಪರ್ ಹಾಳೆಗೆ ಹಾಕು, ಅದಕ್ಕೇನಾಕತಿ, ನಡಿತೈತಿ. ಇದ್ರ ಪೇಪರ್ ಹಾಳಿ ತಗೊಂಬಂದ್ಬಿಡು ನೀಲ. ಏನು ಹೊಳ ಮಾಡ ಪ್ಲೇಟ್ ಯವ ಎಲ್ಲಿದು?
ಹಾ ಕಮಲಕ್ಕ, ಸುಮ್ಮನೆ ಎದಕ್ ಬೇಕು ತಾಟ ಒಣ ಚುಮ್ಮರಿಗೆ ಏನಾಕತಿ? ನಾವು ಮನ್ಯಾಗಾದ್ರ ನಾವು ಆದ್ರೂ ಹಳ್ಯಾಗ ಹಾಕೊಂಡ್ ತಿಂತೇವಿ. ಆ ಹಳ್ಯಾಗ ಹಾಕೊಂಬಂದ್ ಬಿಡುವ ನೀಲ, ಎಲ್ಲಿದ್ದು ತಾಟ್ನ್ಯಾಗ ಅದು ಹಾಕೊಂಬರ್ಬೇಡ.
ಇಲ್ಲ ಹಳೆಯವ, ಏನು ತಿಕ್ಕಾಕ ಇಬ್ರದೆ ತಗೋ ತೊಳಿತೀವಿ.
ಮರೇ ಬ್ಯಾಡ ಕಮಲಕ್ಕ, ಸುಮ್ಮನೆ ಹಂಗ ಸಂಚಾನ ಕುಂತ ಹೊಡಿದು ಬಾಂಡೆ ಏನು ಸಾಮಾನು ಇರ್ತಾವ ತಿಕ್ಕಾಕ ಬ್ಯಾಡವಾ ಈಕಿನ ನೀಲ, ಹಂಗ ಇದ್ರಾಗ ಪೇಪರ್ ಹಾಕಿ ಬಿಡೇವ. ಹ್ಞೂ ರೀ.
ಏ, ಬಜ್ಜಿ ಹಾಕೋರೆ, ನಾನು ತೊಗೊಂಬಿಡ್ರಿ ಅತ್ತಾಗ, ಚಾ ಆರ್ತದದು ಸೋಷೇನಿ, ಮತ್ತು ಆರಿದ್ರ ಬೇಷ್ ಆಗೋದಿಲ್ಲ ಅದು ಕುಡ್ಯಾಕ. ತೊಗೊಂಬಿಡ್ರಿ ಒಂದೊಂದು ಚುಮ್ಮರಿ, ಚಾ ಕುಡೀರಿ, ರುಚಿ ಆಕತಿ.
ಹ್ಞೂ ಕಮಲಕ್ಕ.
ಹ್ಞೂ ಆತ, ಹಂಗಾಗ್ಯಾವ ಬಜ್ಜಿ.
ಹೂವ ನಿನ್ನ ಕೈಯನು ಬಜ್ಜಿ ಮಸ್ತ್ ಆಕವ ಕಮಲಕ್ಕ, ಹೆಸರು ಹಿಡೋದನ ಭಾರಿ ಚಲೋ ಆಗ್ಯಾವ ನೋಡಿ, ಕುರು ಕುರು ಮಸ್ತ್ ಆಗ್ಯಾವ ಕಮಲಕ್ಕ.
ಏ, ರುಚಿ ಆಗ್ಯಾವ ಕಮಲಕ್ಕ, ಭಾರಿ ಚಲೋ ಆಗ್ಯಾವ.
ಎಣ್ಣೆ ಹಿಡಿದಿಲ್ಲ ಏನಿಲ್ಲ ಕಮಲಕ್ಕ, ಎಂತ ರುಚಿ ಆಗ್ಯಾವ ನೋಡು ಕಮಲಕ್ಕ, ಮಸ್ತ್ ಆಗ್ಯಾವ ಬಜ್ಜಿ.
ಅದಾವ ಬಜ್ಜಿ ಹಾಕೋರಿ, ಅವ ತಿಂದು ತಿನ್ನೋದಾತಂದ್ರೆ ಹಾಕೋರಿ, ಇದನ್ನ ಮಾಡಕ್ ಹೋಗ್ಬೇಡ, ನಾಚಕ್ ಹೋಗ್ಬೇಡ್ರಿ.
ಅಯ್ಯವ್ವ, ಏನ್ ನಾಚೋದು, ನೀನ ಹಾಕೋ ಕಮಲಕ್ಕ ಇನ್ನೊಂದೆರಡು.
ಅಲ್ಲಿ ಬಿಡುವ ನಾನು, ಸಾಕು.
ಚಲೋ ಆಗ್ಯಾವಕ್ಕ, ಮಸ್ತ್ ಆಗ್ಯಾವ ನೋಡಕ್ಕ ಬಜ್ಜಿ.
ಆಗ್ಯಾವ.
ಅವ್ರಿಗೆ ಹೇಳಿದನ ನಿನ್ನೆ ನೀರಿನ ಸಂಬಂಧ ಇದು ಜಗಳ ತೆಗ್ದಿಲ್ಲ ರತ್ನಿ?
ಹ್ಞೂ, ಹೇಳಿದ್ನೇವ ಬಂದು, ನಾವು ಏನು ಬಿಡಂಗಿಲ್ಲ. ಮತ್ತೆ ಯಾರಿಗೆ ಹೇಳೋದು, ಹಿಂಗೆ ಮಾಡಿದ್ ನೋಡ್ರಿ ಅತ್ತಿಯಾರ, ಏನು ಇದ್ರಾಗಿಲ್ಲ ಏನಿಲ್ಲ, ನಾ ನೀರು ತುಂಬಕ್ಕೆ ಹೋಗಿಲ್ಲ ಮಾಡಿಲ್ಲ, ನಾನೇ ಏನು ಕಲಿಸ್ಕೊಡ್ತೇನಂತ ಅವ್ರಿಗೆ, ಮತ್ತೆ ಹಿಂಗೆ ಅನ್ನಕತ್ತಾಳ್ರಿ ಏಕೆ ಅಂತ ಅಂದೆ ನಮ್ಮ ಅತ್ತಿಯರಿಗೆ.
ಅದಕ್ಕೇನಂದ್ರ ಸಿಗವರು?
ಕರ್ಕೊಂಬರ್ಬೇಕಿಲ್ಲ ಆಕಿನ, ಬೇಷಾಗ ಜಾಡಸ್ತಿದ್ನಿಕಿನ. ನಮ್ಮ ಮನೆ ಸೊಸ್ತ್ಯಾರು ಯಾರು ಅಲ್ಲ ಅನ್ಸ್ಕೊಂಡಿಲ್ಲ ಏನಿಲ್ಲ, ನಮ್ಗೆ ಒಂದು ಮಾತು ನುಡಿ ಅನ್ನಂಗಿಲ್ಲ, ಮಂದಿಗೆ ಏನು ಕಲಿಸ್ಕೊಡ್ತಾರಂತ ಕರ್ಕೊಂಬರ್ಬೇಕಿಲ್ಲ ಆಕಿನ ಅಂತಂದ್ರೆ, ಮುಂಚೆ ನಮ್ಮ ಮನೆ ಮುಂದೆ ಅವ್ರ ಅತ್ತೆ ಹಾದು ಹೊಂಟಿದ್ಲ, ಕರದ್ಲ ನಮ್ಮ ಅತ್ತಿ, ಕರದು ಹಿಂಗೆ ಮಾಡ್ಯಾವಡು ನಿನ್ನ ಸೊಸಿ ಅಂತಂದು ಅಂದ. ಇದಕ್ಕೆ ಮಾಡ್ತೀನಿ ತಡಿ ಆಕಿನು, ಅವ್ರು ಹಡ್ಬಿಟ್ಟಿನ ಅದು ಯಾರಿಗೂ ತಲೆ ತೆಗೆದ ನಿಂತದ, ಯಾರಿಗೆ ಹೆದರುದಿಲ್ಲ ಇವ ಆಕಿ, ಗಂಡನ ಕೈಯಾಗ ಹಿಡ್ಕೊಂಡೈತಿ ಅದು, ಈಕಿ ಹೇಳ್ದಂಗೆ ಕುಣಿತೈತಿ, ಮಾಡ್ತೀನಿ ತಡಿ ಆಕಿನ ಹೋಗಿ, ನಿನ್ನ ಸೊಸ್ತ್ಯಾರು ಪಾಪ ಯಾರಿಗೇನು ಅನ್ನುವರಲ್ಲ ಆಡುವರಲ್ಲ, ನಿಮಗೆ ಯಾಕೆ ಅನ್ಬೇಕಂತಂದು ಒದರಾಡಿಲ್ಲ ಅವ್ರ ಅತ್ತಿ ಬಿಡು ಪಾಪ ಸುಳ್ಳ.
ಅದನ್ನು ಹೊರಗೆ ಹಾಕೈತಿ, ಬ್ಯಾರೆ ಮಾಡ್ಕೊಂತ ತಿಂತೈತೆ ಅದು ಪಾಪ. ಆಚೆ ಕಡೆ ಒಂದು ಅವ್ರದ್ದು ಹಳೆ ಮನ್ಯಾಗ ಒಂದು ಕ್ವಾಣಿ ಇತ್ತು ನೋಡು, ನಿಟ್ಟು ಅದು ಒಡ್ತಿದ್ರು, ಅದ ಕ್ವಾಣ್ಯಾಗ ಪಾಪ ಮಾಡ್ಕೊಂತ ತಿಂತೈತಿ. ಎಂತ ಪಾಪದಾಗ ಹೊಕ್ಕವನ ಇವು. ನೋಡೋದನ್ ಹೆಂಗೈತಿ. ನನಗಂಕರ ಯಾರು ಅನ್ನೋ ನನಗಂಕರ ಎಷ್ಟೋತನ ಗಿರ್ಜಿ ಇವ ಏನು ಜೀವ ಹಳ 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 ಅಂತ ಇವ್ ಮಾತಾಡಿ ಬಂದಿಕ್ಕಿಗೆ ನಾ ಹಿಂಗನ್ಯ ಸುಮ್ಮನೆ ಸುಮ್ಮನೆ ಬರ್ಲಿಲ್ಲ ನೋಡಾಕೆ ಅಂದ್ರು ಅನ್ನಿಸ್ತು ನನಗೆ. ಹಗ್ಗ ನಿನ್ನ ಕಮಲಕ್ಕ ನಮ್ಮಂತಾರಾಗಿದ್ರೆ ಆಕಿನ ಚಟನ ಹರಿತಿದ್ಬೇಕಿನ್ನ ಊರ ಮತ್ತೆ ಎಲ್ಲಿದ್ದು ನಮ್ಮ ಬಾಯಾಗ ಅಗದ್ ಬರ್ತಾವು. ನಡಕ ಪೆಟ್ಟ ಹತ್ತೈತೆವ. ನೀನು ಜಂಡು ಬಾಮ್ ಹಚ್ಕೊಂಡು ನನ್ನ ಗಂಡ ಏನಂದ, ನಡಿ ಅವ್ರ ಮನೆ ತನಕ ಹೋಗಿ ಹೇಳಿ ಬರ್ತಾನೆ ಆಕಿನ ಗಂಡಗ. ಏನು ಅಂದ್ಕೊಂಡಾರ ಅವ್ರು, ಏನು ಮನ್ಯಾಗ ಹೇಳ್ಯಾರಿಲ್ಲ ಕೇಳಾರಿಲ್ಲ ಅಂತಂದ್ರೆ ಹೋಲ್ ಬಿಡಿ ಇಲ್ಲಿಗೆ ಮುಗಿಸ್ರಿ ಎಲ್ಲಿದು ಸುಮ್ಮನೆ ಅಂದಿಲ್ಲ ಆಡಿಲ್ಲ ಕಮಲಕ್ಕನ ಮ್ಯಾಗ ಹರ್ಲಿ ಹೊರ್ಸಿದ್ಲಕ್ಕಿ ಬೇಡ ಆಡ್ರಿ ಕಡಿಮೆ ಮಾಡ್ಲಿಕ್ಕಂದ್ರೆ ನಾ ಚೂಚು ಚೂಚಿಸ್ಕೊಂಬರೋಣ ಅಂತ ಹೇಳಿ ಸುಮ್ಮನೆ ಮಾಡಿ ನಾನು ಗಂಡನ.
ಅವ್ರು ಬೆಂಡ್ಲಿ ವೇಷದ ಬಿಡಾಕಿ ಎಲ್ಲಾರ. ರೀ ನನ್ನ ಮಕ್ಕ ಪಾಪ ಮನ್ಯಾಗ ನಾವ ಏನ ಮಾಡಿದ್ರು ಈಗ ಮನ್ಯಾನರಿಗೆ ನಮ್ಗೆ ಏನು ಒಟ್ಟ ಸಿಟ್ಟಾಗಿದೆ ನಾವು ನೋಡಿಲ್ಲ, ಅವ್ರ ಮ್ಯಾಗ ಹಾಕೊಂಡ್ಬೇಕಾಕಿ. ಏ ನಿನ್ ಮ್ಯಾಗ ಅಂದ್ಲ ನೀವು ಹೋಸ್ರ ಅವ್ರ ಅದಿರಿ ನೀವು ಅಂತ. ಏ ಬೇಷದ ಬಿಡ್ರಿ ಆಕಿ, ನಾನು ಇದ್ರ ಜಾಡ್ಸೆ ಬರ್ತಿದ್ದೆ ಏನೋ ಅಕ್ಕ ಏನು ಅನ್ನಕ್ಕೆ ಹೋಗುದಿಲ್ಲ ಯಾರಿಗೂ, ಬೇಷಾಗಿ ಜಾಡಿಸ್ತಿದ್ ನಾನು.
ಸುಮ್ಮನೆ ಇರೋರಿಗೆ ಕಾಲಲ್ವಾ ಈಗ ತಲೆ ತಗೊಂಡು ನಿಂತಿರ್ತಾವ ನೋಡವು. ಏ ಅಂದ್ರೆ ಯಾಕೆ ಅನ್ನೋರಿಗೆ ಹಂಗೆ ಇರ್ಬೇಕು ಈಗ. ಸುಮ್ಮನೆ ಇರಬಾರ್ದು ಕಮಲಕ್ಕ ಅನ್ನಿಸ್ಕೊಂಡು ನಮ್ಮ ತಪ್ಪಿರ್ಲಿಕ್ಕಂದ್ರೆ ನಾವು ದನಿ ಎತ್ತಬೇಕು. ನಮ್ಮ ತಪ್ಪಿರ್ಲಿ ಇರ್ಲಿಲ್ಲ ಅಂದ್ರೆ ನಾ ಯಾಕೆ ಅನ್ನಿಸ್ಕೊಂಬರ್ಬೇಕು, ಹೌದಿಲ್ಲ? ಅಯ್ಯವ ಅವ್ರ ಜೊತೆ ಏನು ಅಂತ ಸುಮ್ಮನೆ ಅಂದೆ ಬಿಡ ನಾನು. ಸಕ್ಕೋರೆ ಬಜ್ಜಿ ಅದಾವ ಇನ್ನು ಸಕ್ಕೋರಿ. ಹ್ಞೂ ಕಮಲಕ್ಕ, ಆಲ್ ತಡಿ ಕಮಲಕ್ಕ ಹಾಕೋತೀವಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಕತೆಗಳಿಗೆ ಲೈಕ್ ಕೊಡೋದಂಕರ ಮರಿಬೇಡ್ರಿ ದಯವಿಟ್ಟು ದಯವಿಟ್ಟು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತಾರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ ನಮ್ಮ ಕತೆಗಳನ್ನು. ಕಾವ್ಯ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರದ್ದು ಹುಟ್ಟಿದಬ್ಬ ಐತಂತ್ರಿ, ವಿಶ್ ಮಾಡಂತ ಹೇಳ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಕಾವ್ಯ ಅವರೇ, ಆಯುರ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗ್ಲಿರಿ ನಿಮ್ಗೆ. ಪುಷ್ಪ ಅನ್ನೋರು ಹಾಯ್ ಹೇಳ್ರಿ ಅಂತ ಕಮೆಂಟ್ ಹಾಕಿದ್ರಿ. ಹಾಯ್ ಪುಷ್ಪ ಅವರೇ, ನಿಮಗೂ ಆಯುರ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗ್ಲಿರಿ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.